ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Swapna Loka. Friends, ಇನ್ನೂ ಯಾರ್ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ, ನನ್ನೆಲ್ಲ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹ್ಯಾಂಡ್ ವ್ಯಾಕ್ಸ್ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೇ ಆಗ್ತಡ ಬನ್ನಿ ವ್ಯಾಕ್ಸಿಂಗ್ ಮಾಡೋಣ. ಫ್ರೆಂಡ್ಸ್, ಈಗ ವ್ಯಾಕ್ಸ್ ಬಿಸಿ ಆಗಿದೆ ನೋಡಿ. ಮತ್ತು ವ್ಯಾಕ್ಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ವ್ಯಾಕ್ಸ್ ಮಾಡಬೇಕಾದ್ರೆ ಫಸ್ಟು ಪೌಡರ್ನ ಅಪ್ಲೈ ಮಾಡ್ಕೋಬೇಕು ಈ ಥರ. ಏಕೆ ಪೌಡರ್ನ ಹೇಗೆ ಅಪ್ಲೈ ಮಾಡ್ಕೋಬೇಕು ಅಂತ ಅಂದರೆ, ಈಗ ಕ್ಲೈಂಟ್ಸ್ಗಳು ಹೊರ್ಗಡೆಯಿಂದ ಬಂದಿರ್ತಾರೆ, ಸ್ವೆಟ್ ಆಗಿರ್ತಾರೆ. ಆವಾಗ ಸ್ವೆಟ್ ಆಗಿದ್ದಾಗ ವ್ಯಾಕ್ಸ್ನ ಅಪ್ಲೈ ಮಾಡಿದಾಗ ಏರ್ ರಿಮೂವ್ ಆಗಲ್ಲ. ಅದಕ್ಕೋಸ್ಕರ ವ್ಯಾಕ್ಸ್ನ ಅಪ್ಲೈ ಮಾಡ್ಕೋ ಪೌಡರ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಈಗ ಪೌಡರ್ನ ಅಪ್ಲೈ ಮಾಡಾಯಿತು. ವ್ಯಾಕ್ಸ್ನ ಯಾವ ಥರ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ಈ ಪೋರ್ಷನ್ ಇಷ್ಟು ಭಾಗದಲ್ಲಿ ಮಾತ್ರ ಹೇರು ಮೇಲ್ಗಡೆ ಆದಾಗೆ ಗ್ರೋತ್ ಆಗಿರುತ್ತೆ. ಹಾಗಾಗಿ ವ್ಯಾಕ್ಸ್ನೂ ಅಷ್ಟೇ ಮೇಲ್ಗಡೆ ಆದಾಗೆ ಅಪ್ಲೈ ಮಾಡಬೇಕು. ಈಗ ನೋಡಿ ನಾನು ಯಾವ ಥರ ಅಪ್ಲೈ ಮಾಡ್ತೀನಿ ನೋಡಿ, ಈ ಥರ. ಫ್ರೆಂಡ್ಸ್, ಬಿಸಿ ಇದೆಯಾ ಇಲ್ವಾ ನೋಡ್ಕೊಂಡು ಅಪ್ಲೈ ಮಾಡಬೇಕು. ತುಂಬ ಬಿಸಿ ಆಗ್ದಾಗ ಸ್ಕಿನ್ನು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ತೆಳುವಾಗಿ ಅಪ್ಲೈ ಮಾಡಬೇಕು, ತುಂಬ ತಿಕ್ಕಾಗಿ ಅಪ್ಲೈ ಮಾಡಬಾರ್ದು ವ್ಯಾಕ್ಸ್ನ. ಈಗ ನಾವು ವ್ಯಾಕ್ಸ್ನ ಮೇಲ್ಗಡೆ ಭಾಗಕ್ಕೆ ಆದಾಗೆ ಅಪ್ಲೈ ಮಾಡಿದ್ದೀವಲ್ವ, ನೀವು ನಾವು ವ್ಯಾಕ್ಸ್ನ ಯಾವ ಡೈರೆಕ್ಷನಲ್ಲಿ ಅಪ್ಲೈ ಮಾಡಿರ್ತೀವೋ ಅದು ವಿರುದ್ಧ ಡೈರೆಕ್ಷನಲ್ಲಿ ನಾವು ರಿಮೂವ್ ಮಾಡಬೇಕಾಗುತ್ತೆ. ನೋಡಿ, ವ್ಯಾಕ್ಸ್ ಮಾಡಬೇಕಾದ್ರೆ ತುಂಬ ಈ ಥರ ಪ್ರೆಸ್ ಮಾಡಿ ರಿಮೂವ್ ಮಾಡಬೇಕು. ಏಕೆ ಅಂದರೆ ಹೇರು ಚೆನ್ನಾಗಿ ರಿಮೂವ್ ಆಗುತ್ತೆ, ಇಲ್ಲ ಅಂತ ಅಂದರೆ ರಿಮೂವ್ ಆಗಲ್ಲ. ಪ್ರೆಸ್ ಮಾಡಿಲ್ಲ ಅಂತ ಅಂದರೆ ಏರ್ ರಿಮೂವ್ ಆಗಲ್ಲ. ಫ್ರೆಂಡ್ಸ್, ಈಗ ನಾವು ಈ ಭಾಗದಲ್ಲಿ ಯಾವ ಥರ ವ್ಯಾಕ್ಸ್ನ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಭಾಗದಲ್ಲಿ ಹೇರು ಕೆಳಮುಖವಾಗಿದೆ, ಹಾಗಾಗಿ ನಾವು ವ್ಯಾಕ್ಸ್ನ ಕೆಳಗಡೆ ಆದಾಗ ಅಪ್ಲೈ ಮಾಡಬೇಕು.
ಈ ಥರ ಅಪ್ಲೈ ಮಾಡಬೇಕಾಗುತ್ತೆ. ಈಗ ನಾವು ವ್ಯಾಕ್ಸ್ನ ಕೆಳಮುಖವಾಗಿ ಅಪ್ಲೈ ಮಾಡಿದ್ದೀವಲ್ವ, ಈಗ ನಾವು ಅದು ವಿರುದ್ಧ ಡೈರೆಕ್ಷನ್ ಅಂದರೆ ಈ ಥರ ಮೇಲ್ಗಡೆ ಆದಾಗೆ ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ತೆಗಿಬೇಕಾಗುತ್ತೆ. ನೋಡಿ ಏರ್ ಎಷ್ಟು ನೀಟಾಗಿ ರಿಮೂವ್ ಆಗ್ತಿದೆ ಅಂತ ನೋಡಿ. ಹ್ಞೂ ನೋಡಿ ಈಗ ಎಷ್ಟು ನೀಟಾಗಿ ಏರೆಲ್ಲ ರಿಮೂವ್ ಆಗಿದೆ. ಫ್ರೆಂಡ್ಸ್, ನಾವು ಈ ಭಾಗದಲ್ಲಿ ನಾವು ಸ್ಕಿನ್ನ ಟೈಟಾಗಿ ಈ ಥರ ಇಟ್ಕೊಂಡು ರಿಮೂವ್ ಮಾಡಬೇಕು, ಇಲ್ಲ ಅಂದರೆ ಬ್ಲಡ್ ಕ್ಲಾಟ್ ಆಗೋ ಚಾನ್ಸಸ್ ಇರುತ್ತೆ. ನಾವು ವ್ಯಾಕ್ಸ್ ಮಾಡಬೇಕಾದ್ರೆ ಇಂಪಾರ್ಟೆಂಟಾಗಿ ಸ್ಕಿನ್ನ ಟೈಟಾಗಿ ಇಟ್ಕೋಬೇಕು. ಫ್ರೆಂಡ್ಸ್, ಈಗ ವ್ಯಾಕ್ಸ್ ಕಂಪ್ಲೀಟಾಗಿ ಆಗಿದೆ ನೋಡಿ. ವ್ಯಾಕ್ಸ್ ಕಂಪ್ಲೀಟ್ ಆದಮೇಲೆ ನಾವು ವ್ಯಾಕ್ಸಿಂಗ್ ಆಯಿಲ್ನ ಅಪ್ಲೈ ಮಾಡಬೇಕಾಗುತ್ತೆ. ಇದು ಬಯೋ ವ್ಯಾಕ್ಸ್ ಆಗಿರೋದ್ರಿಂದ ತುಂಬ ಸ್ಟಿಕ್ಕಿನೆಸ್ ಇರುತ್ತೆ, ವಾಟರಿಂದ ಅಪ್ಲೈ ಮಾಡೋಕ್ಕಾಗಲ್ಲ, ರಿಮೂವ್ ಮಾಡೋಕ್ಕಾಗಲ್ಲ. ಹಂಗಾಗಿ ಆಯಿಲ್ನ ಅಪ್ಲೈ ಮಾಡಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ತೆ.